Hi, welcome back to my YouTube channel. ನಾನು ಸಿಂಧು ಗೌಡ. ಇನ್ನು ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನಂದು ಒಂದು ತುಂಬ ದಿನದಿಂದ ತೋರಿಸ್ಬೇಕಿತ್ತು, ಆ ಬ್ಲಾಗ್ ತೋರಿಸಿಲ್ಲ. ಸೊ ನಾನು ಹೋಗಿದ್ದು ಲಾಸ್ಟ್ ಮಂತ್, ಅಂದರೆ ಬಿಫೋರ್ ಯುಗಾದಿ ಹಬ್ಬನೇ ಹೋಗಿದ್ದೆ ನಾನು ಈ ಪ್ಲೇಸಿಗೆ. ಸೊ ಎಲ್ಲಿ ಹೋಗಿದ್ದೆ ಏನು ಅಂತ ನಾನಿವತ್ತು ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. I think ಸುಮಾರು ಜನಕ್ಕೆ ನನ್ನ ತಮ್ಲೈನಲ್ಲಿ ನೋಡಿ ಗೊತ್ತಾಗಿರುತ್ತೆ ಇದು ಯಾವ ಪ್ಲೇಸ್ ಅಂತ. Okay, let's start my video. Yes, ನನ್ನ ಈ ಪಯಣ ಸ್ಟಾರ್ಟ್ ಆಗಿದ್ದು ನನ್ನ ನೇಟಿವ್ ಮಂಡ್ಯದಿಂದ. ಸೊ ನಾನು ಮಂಡ್ಯದಿಂದ ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಮ್ಮದು ಓನ್ ವೆಹಿಕಲಲ್ಲೇ ಹೋದೆ. ಇದು ಇಲ್ಲಿಗೆ ತುಂಬಾ ಬಸ್ಸಸ್ಸು ಇದೆ, ತುಂಬ ಎಲ್ಲ ರೂಟಿಂದನೂ ಇದೆ, ಬ್ಯಾಂಗ್ಳೂರಿಂದನೂ ಇದೆ, ಮೈಸೂರು ಕಡೆಯಿಂದ ಬರೋರಾಗಿರ್ಬೋದು, ಈ ತುಂಬ ಎಲ್ಲ ಕಡೆ ರೂಟಿಂದನೂ ಇಲ್ಲಿಗೆ ಬಸ್ ಅವೈಲಬಲ್ ಇದೆ. ಈವನ್ ರೋಡ್ಸ್ ಕೂಡ ತುಂಬ ಚೆನ್ನಾಗಿದೆ. ಕೆಲವೊಂದು ಪ್ಲೇಸಲ್ಲಿ ಇನ್ನೂ ರೋಡ್ಸ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಬಟ್ ಓಕೆ, ಆಲ್ಮೋಸ್ಟ್ ರೋಡ್ಸ್ ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ. ಮತ್ತು ನಾವು ಹೋಗುವಾಗ ಅಲ್ಲಿ ನಮಗೆ ನಮ್ಮದು ಏನು ಕಾವೇರಿ ನದಿ ಹರಿದು ತಮಿಳ್ನಾಡಿಗೆ ಹೋಗುತ್ತೆ, ಆ ಬ್ರಿಡ್ಜೆಲ್ಲ ಸಿಗುತ್ತೆ, ಅದನ್ನೆಲ್ಲ ನೋಡ್ಬೋದು. ಶಿವನ್ ಸಮುದ್ರದ ನೀರು ಕೂಡ ಇಲ್ಲಿ ಹೋಗುತ್ತೆ. ಸೊ ಅದನ್ನೆಲ್ಲ ನೀವು ವ್ಯೂ ನೋಡ್ಬೋದು. ಆ್ಯಕ್ಚುಲಿ ನಾನಿವಾಗ ಸ್ವಲ್ಪ ಸಮ್ಮರ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಈ ಟೈಮಲ್ಲಿ ಹೋಗಿರೋದ್ರಿಂದ ನೀರೆಲ್ಲ ಕಡಿಮೆ ಇತ್ತು.
ರೈನಿ ಸೀಸನಲ್ಲಿ ಹೋದರೆ ತುಂಬಾ ಆ ಬ್ರಿಡ್ಜ್ ಮೇಲೆಲ್ಲ ನೀರು ತುಂಬಾ ಹರಿದು ಹೋಗ್ತಾ ಇರುತ್ತೆ ಕೆಳಗಡೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈವನ್ ಗ್ರೀನರಿ ಕೂಡ ಅಷ್ಟೇ. ಸೊ ನಾವು ಬೆಟ್ಟಕ್ಕೆ ಹೋಗ್ತಿದ್ದೀವಿ ಅಂದಮೇಲೆ ಗ್ರೀನರಿ ಬಗ್ಗೆ ನಾವು ಕೇ ಎರಡು ಮಾತಾಡೋಂಗಿಲ್ಲ. ಫುಲ್ ನೇಚರ್ ನೋಡ್ಬೋದು, ಗ್ರೀನರಿ ನೋಡ್ಬೋದು, ಅನಿಮಲ್ಸ್ ನೋಡ್ಬೋದು. ಅನಿಮಲ್ಸ್ ಅಂದರೆ not wild animals, just ಹಸುಗಳು ಆ ಥರ ಎಲ್ಲ. ಈ ಬ್ಯಾಂಗ್ಳೂರಿಂದ ಬರೋರಿಗೆಲ್ಲ ಅದು ನೋಡೋದು ತುಂಬ ಕಡಿಮೆ ಅಲ್ಲ. ಸೊ ಅದಕ್ಕೆ ಇದನ್ನು ಹೇಳ್ತಿದ್ದೀನಿ. ನಾವು ಹೋಗ್ತಾ ರೂಟಲ್ಲಿ ನಮಗೆ ಈ ಲೈಕ್ ನಡ್ಕೊಂಡು ಬರ್ತೀವಿ ಅಂತೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ ಅಂಥವರೆಲ್ಲ ತುಂಬ ಜನ. ಅವರು ಎಲ್ಲಿಂದ ಅಂದರೆ ಅವ್ರು ಇರೋ ಪ್ಲೇಸಿಂದನೇ ನಡ್ಕೊಂಬರ್ತಿರ್ತಾರೆ. ಇವಾಗ ಎಷ್ಟೊಂದು ಜನ ಅಲ್ಲಿ ನಾವು ನೋಡಿದವು ತಮಿಳ್ನಾಡಿಂದೆಲ್ಲ ನಡ್ಕೊಂಬಂದಿದ್ರು, ಅಂದರೆ ಹೊಸೂರು ಕಡೆಯಿಂದ ಬರೋರೆಲ್ಲ ನಡ್ಕೊಂಡು ಬಂದಿದ್ದರು. ಇವನ್ ನನ್ನ ನೇಟಿವಿಂದನೂ ಅಂದರೆ ಮಂಡ್ಯದಿಂದನೂ ತುಂಬ ಜನ ನಡ್ಕೊಂಡು ವರ್ಷ ವರ್ಷವೂ ಪಾದಯಾತ್ರೆ ಅಂತ ಹೋಗ್ತಿರ್ತಾರೆ. ಈ ಪಾದಯಾತ್ರೆ ಹೋಗೋರು ಫಸ್ಟು ಇಲ್ಲಿ ರೀಚ್ ಆಗೋದೇ ಈ ತಾಳ್ಬೆಟ್ಟ ಅಂತ ಹೇಳ್ತಾರೆ. ಇಲ್ಲಿ ರೀಚ್ ಆಗಿ ಇಲ್ಲಿ ಪೂಜೆ ಮಾಡಿ ಸ್ಟೇ ಮಾಡಿ ರೆಸ್ಟ್ ಮಾಡಿ ಹೋಗೋರು ಇರ್ತಾರೆ. ನೆಕ್ಸ್ಟ್ ಬೆಟ್ಟ ಹತ್ತೋರು ಕೆಲವ್ರು ಹಾಗೆ ಹೋಗ್ತಾರೆ. ಫಸ್ಟ್ ನನಗೂ ಅಷ್ಟೇ ಅದೇ ಥರ ತಾಳ್ಬೆಟ್ಟ ಸಿಕ್ತು. ಇಲ್ಲಿ ನಾವು ಗಂಧನ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿ ನಾವು ಇಲ್ಲಿಂದ ಬೆಟ್ಟ ಹತ್ತೋದಕ್ಕೆ ಹತ್ತೋದಕ್ಕೆ ಮೀನ್ಸ್ ಕಾರಲ್ಲೇ ಹೋದ್ವಿ. ಕೆಲವ್ರು ನಡ್ಕೊಂಡು ಹೋಗ್ತಾರೆ, ಕೆಲವ್ರು ಇಲ್ಲಿವರೆಗೂ ವೆಹಿಕಲಲ್ಲಿ ಬಂದು ಇಲ್ಲಿ ಸ್ಟಾಪ್ ಮಾಡಿ ಬೆಟ್ಟನ ಹತ್ತೋರು ಇರ್ತಾರೆ. ಬಟ್ ನಾನು ನಾವು ಕಾರಲ್ಲೇ ಹೊರಟ್ವಿ, ನಮ್ಮದು ಆ ಥರ ಹರಕೆ ಏನೂ ಇರಲಿಲ್ಲ. ಸೊ ಹಾಗಾಗಿ ಹೊರಟ್ವಿ. ಕೆಲವ್ರು ಹರಕೆನೇ ಅಂತಲ್ಲ, ಒಳ್ಳೇದಾಗಲಿ ಅಂತ ಕೂಡ ಆ ಥರ ನಡೀತಾರೆ. ನೆಕ್ಸ್ಟ್ ಫ್ಯೂಚರಲ್ಲಿ ನಾವೇನಾದರೂ ಹೋದರೆ ನಾನು ಅದನ್ನು ತೋರಿಸ್ತೀನಿ. ಸೊ ಇಲ್ಲೆಲ್ಲ ಲೈಕ್ ತುಂಬಾ ಹರಕೆ ಮಾಡಿಕೊಂಡು ಫುಡ್ಡೆಲ್ಲ ನಡ್ಕೊಂಬರೋರಿಗೆ ನೀರಾಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಫುಡ್ಡು ಎಲ್ಲ. ನೀರಂತೂ ತುಂಬಾ ಇಂಪಾರ್ಟೆಂಟ್ ಹೇಳ್ತೀನಿ ನಡ್ಕೊಂಬರೋರಿಗೆ. ಬಟ್ ಹೆಜ್ಜೆ ಹೆಜ್ಜೆಗೂ ಬಾಟ್ಲುಗಳು ಹರಕೆ, ಇದೊಂಥರ ಒಳ್ಳೆ ಹರಕೆ ಅನಿಸ್ತು ನನಗೆ. ಎಲ್ಲರಿಗೂ ಬಾಟ್ಲಲ್ಲಿ ನೀರು ಕೊಡೋದಾಗಿರ್ಬೋದು, ಊಟ ಕೊಡ್ ಊಟ ಕೂಡ ನಾವೇನು ಪರ್ಚೇಸ್ ಮಾಡೇ ತಿನ್ನಬೇಕು ಅಂತಲ್ಲ, ಅಲ್ಲಿ ಫ್ರೀಯಾಗಿ ಹರಕೆ ಮಾಡ್ಕೊಂಡು ಊಟ ಕೊಡ್ತಿರ್ತಾರೆ. ಇವನ್ ಒಳ್ಳೊಳ್ಳೆ ಫ್ರೂಟ್ಸ್ ಎಲ್ಲ ಕೊಡ್ತಾರೆ. ಬಟ್ ಸ್ವಲ್ಪ ಪ್ಲೇಸಸ್ ಕ್ಲೀನಾಗಿ ಇಟ್ಕೊಂಡ್ರೆ ಬೆಸ್ಟು. ಬೆಟ್ಟದಲ್ಲಿ ಹತ್ತುವಾಗ ಉದ್ದಕ್ಕೂ ಈ ಥರ ನೀರು, ಹಣ್ಣು ಅದು ಇದು ಕೊಡ್ತಾ ಇರ್ತಾರೆ. ಏನೇನು ಈ ತಿಂತಾರೆ, ಕುಡಿತಾರೆ, ಈ ಪ್ಲಾಸ್ಟಿಕ್ ಎಲ್ಲ ಅಲ್ಲಲ್ಲೇ ಬಿಸಾಕ್ತಾರೆ. ಈ ಫ್ರೂಟ್ಸ್ದೆಲ್ಲ ಏನೋ ಡಿಗ್ರೇಡ್ ಆಗುತ್ತೆ ಅನ್ಬೋದು, ಈ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಡಿಗ್ರೇಡ್ ಆಗಲ್ಲ. ಆದಷ್ಟು ಯಾರಾದರೂ ಈ ಥರ ಹೋಗ್ತಿರೋರು, ನನ್ನ ಈ ವಿಡಿಯೋ ನೋಡ್ತಿರೋರು ಸ್ವಲ್ಪ ಇದನ್ನೆಲ್ಲ ಅವಾಯ್ಡ್ ಮಾಡಿ. ಪ್ಲಾಸ್ಟಿಕ್ನ ಆದಷ್ಟು ನಿಮ್ಮದೇ ಆದ ಒಂದು ಸಣ್ಣ ಕವರು ಏನಾದರೂ ಇಟ್ಕೊಂಡು ಕಲೆಕ್ಟ್ ಮಾಡಿ ಎಲ್ಲನೂ ಒಂದು ಕಡೆ ಹಾಕಿ. ಇವನ್ ಮೇಂಟೈನ್ ಮಾಡಿದ್ರೆ ಗೌರ್ಮೆಂಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಈ ತಾಳ್ಬೆಟ್ಟದಲ್ಲಿ ಎಕ್ಸ್ಪೆಷಲಿ. ನೆಕ್ಸ್ಟ್ ನಾವಿಲ್ಲಿ ಹೋಗ್ತಿದ್ದಾಗೆ ಇನ್ ಬೆಟ್ಟಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಒಂದು ಜಸ್ಟ್ ಟ್ಯಾಕ್ಸ್ ಅಂತ ಅಂದ್ಬಿಟ್ಟು ಒಂದು ಇದು ತೊಗೊತಾರೆ. ಅದು ಒಂದು around twenty to thirty rupees ಇರ್ಬೋದು, ನನಗೆ ಎಕ್ಸಾಕ್ಟ್ ನೆನಪಿಲ್ಲ ಎಷ್ಟು ತೊಗೊಂಡ್ರು ಅಲ್ಲಿ ಅಂತ. ನೆಕ್ಸ್ಟ್ ನಾವಿಲ್ಲಿ ತುಂಬಾ ಎಂಟ್ರಿ ಹಾಕ್ತಿದ್ದಂಗೆ ಬೆಟ್ಟಕ್ಕೆ ವಸತಿ ಗೃಹಗಳಿವೆ, ಅಂದರೆ ಹೋಮ್ ಸ್ಟೇ. ಈ ಹೋಮ್ ಸ್ಟೇ ತುಂಬ ಇದೆ. ನಮಗೆ ಈ ಹೋಮ್ ಸ್ಟೇ ಆನ್ಲೈನ್ ಬುಕ್ಕಿಂಗ್ ಕೂಡ ಅವೈಲಬಲ್ ಇರುತ್ತೆ. ಇವನ್ ನಮಗೆ ಆನ್ಲೈನ್ ಬುಕ್ಕಿಂಗ್ ಮಾಡಿಲ್ಲ ಅಂದರೂ ಕೂಡ ನಾವು ಅಲ್ಲಿ ಹೋದರೆ ಎಲ್ಲಾದರೂ ಒಂದು ಕಡೆ ಇದ್ದೇ ಇರುತ್ತೆ. ನೀವು ಈಗ ನೋಡ್ತಾ ಇರ್ಬೋದು, ಇದು ಆ್ಯಕ್ಚುಲಿ ಮಹದೇಶ್ವರನ್ ಸ್ಟ್ಯಾಚ್ಯೂ ಇನಾಗ್ರೇಷನ್. ನಾನು ಬೆಟ್ಟಕ್ಕೆ ಹೋಗಿದ್ದು ಹಿಂದಿನ ದಿನವೇ, ಸಾರಿ ಹಿಂದಿನ ದಿನ ಅಲ್ಲ, ಅವತ್ತಿನ ದಿನವೇ ಇನಾಗ್ರೇಷನ್ ಆಗಿತ್ತು. ಲೈಕ್ ನಮ್ಮ ಕರ್ನಾಟಕದ ಸಿ ಎಮ್ ಬಂದು ಇನಾಗ್ರೇಷನ್ ಮಾಡಿದರು. ನೀವಿವಾಗ ನೋಡ್ತಿರೋದು ಇದು ಬಿ ಜಿ ಎಸ್ದು ಹೋಮ್ ಸ್ಟೇ, ವಸತಿ ಗೃಹ. ಸೊ ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ಫ್ಲವರ್ಸ್ ಎಲ್ಲ ಗಾರ್ಡನಿಂಗ್ ಎಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಈವನ್ ಒಳಗಡೆ ರೂಮ್ಸ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿದೆ. ನಾವು ಒಳಗೆಲ್ಲ ಹೋಗಿ ನೋಡ್ಕೊಂಡು ಬಂದೆ ಹೇಗಿದೆ ಏನು ಅಂತ ಎಲ್ಲ. ತುಂಬಾ ಚೆನ್ನಾಗಿದೆ. ಇವನ್ ನೀರ್ದು ಏನೂ ಪ್ರಾಬ್ಲಮ್ ಇಲ್ಲ, ನೀರುಗಳು ಎಲ್ಲ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಅಲ್ಲ. ಯೂಶ್ವಲಿ ವಸತಿ ಗೃಹ ಅಂದರೆ ಅಷ್ಟು ಕ್ಲೀನ್ ಇರಲ್ಲ ಟೆಂಪಲ್ ಹತ್ರ, ಬಟ್ ಇದೆಲ್ಲ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ, ನೀಟಾಗಿ ಇಟ್ಟಿದ್ದಾರೆ. ಸೊ ನಮ್ಮ ಬಿ ಜಿ ಎಸ್ ಏನು ಹೋಮ್ ಸ್ಟೇ ಇತ್ತು ಅಲ್ಲಿಂದ ಹೋಗ್ತಾ ಅಲ್ಲಂತೂ ಅದು ಚೆನ್ನಾಗಿ ಸ್ಟ್ಯಾಚ್ಯೂ ಕಾಣಿಸ್ತಿತ್ತು. ಈವನ್ ಇಲ್ಲಿ ಪಾರ್ಕಿಂಗು ಪ್ರಾಬ್ಲಮ್ ಇಲ್ಲ, ದೇವಸ್ಥಾನದ ಪಾರ್ಕಿಂಗ್ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿ ನಾವು ಹೊರಟಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಕೆಲವರು ಲೈಕ್ ನಡೆದು ಬಂದು ಮಲ್ಕೋ ಹೋಮ್ ಸ್ಟೇ ಇಲ್ದೇ ಇಲ್ಲೇ ಟೆಂಪಲ್ ಇಲ್ಲೇ ಮಲಗಬೇಕು ಅಂತ ಹೇಳಿ ಅಲ್ಲಿ ಮಲಗ್ತಾರೆ. ಕೆಲವರು ಭಿಕ್ಷುಕರು ಅವರು ಇವರು ಎಲ್ಲ ಅವರು ಇರ್ತಾರೆ ಅಲ್ಲಿ. ನೆಕ್ಸ್ಟು ನಾವು ಇವಾಗ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಇದು ಬ್ಯೂಟಿಫುಲ್ ತೇರು ನೋಡ್ಬೋದು. ಆ ತೇರಂತೂ ಸಖತ್ತಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು, ನೋಡ್ತಿದ್ದಂಗೆ ಖುಷಿ ಆಯಿತು. ನಮ್ಮ ಊರುಗಳಲ್ಲಿ ಹಬ್ಬಗಳಲ್ಲಿ ಮಾತ್ರ ಆ ಥರ ತೇರು ನೋಡ್ತೀನಿ, ಬಟ್ ಇಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ನೀವು ಯಾವ ಟೈಮಿಗೆ ಬಂದರೂ ನೀವು ಈ ಥರ ತೇರು ನೋಡ್ಬೋದು. ಎಂಟ್ರಿ ಆಗ್ತಿದ್ದಂಗೆ ಆ್ಯಕ್ಚುಲಿ ನಾನು ಹೋಗಿದ್ದ ದಿನ ಅಷ್ಟು ರಶ್ ಇರಲಿಲ್ಲ. ನೈಟ್ ಆಲ್ಮೋಸ್ಟ್ ಒಂದು ಸಿಕ್ಸ್ ಫಾರ್ಟಿ ಫೈವ್ ಆಗಿತ್ತೇನೋ ನಾನು ಟೆಂಪಲ್ ಎಂಟ್ರಿ ಆದಾಗ. ನಾನು ಊರು ನಾವು ಮಂಡ್ಯದಿಂದ ಹೊರಟಾಗ ಒಂದು three o'clock three thirty ಬಿಟ್ವಿ ಅನ್ಕೋತೀನಿ. ಮಧ್ಯೆ ಮಧ್ಯೆ ಅಲ್ಲಿ ಇಲ್ಲಿ ಬ್ರೇಕ್ ತೊಗೊಂಡೆ ಬಂದ್ವಿ ನಾವು. ಸೊ ಇವರೆಲ್ಲ ಹರಕೆ ಮಾಡೋದಕ್ಕೆ ಕೂತಿರೋರು. ಇಲ್ಲಿ ತುಂಬಾ ವೆರ ಡಿಫ್ರೆಂಟ್ ಡಿಫ್ರೆಂಟಾಗಿ ಹರಕೆಗಳಿದೆ. ಈ ತೇರ ಈ ತೇರ ಎಳ್ಸ್ ಎಳ್ ಟೆಂಪಲ್ ಸುತ್ತ ಬರುತ್ತೆ ಈ ಟೇ ಈ ತೇರು. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಮಹದೇಶ್ವರ ದೇವರು ಎಷ್ಟು <laughs> ಫೀಲ್ ಬ್ಲೆಸ್ಡ್ ಅನಿಸುತ್ತೆ. ಇವನ್ ಇಲ್ಲಿ ನಾನು ಹೋಗಿದ್ದ ದಿನ ಯಾರೋ ಒಬ್ಬರು ಚಿನ್ನದ ತೇರು ಎಳ್ಸ್ತಾ ಇದ್ರು, ಅದಂತೂ ನೋಡೋದಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಇದು ಚಿನ್ನದ ತೇರು, ಕೆಲವ್ರು ಹರಕೆ ಮಾಡಿಕೊಂಡು ಅದನ್ನು ಕೂಡ ಎಳ್ಸ್ತಾರೆ. ಈ ಚಿನ್ನದ ತೇರು ನಾರ್ಮಲ್ ತೇರಿಗಿಂತ ಸ್ವಲ್ಪ ಎಕ್ಸ್ಪೆನ್ಸಿವ್.
ಅಂದರೆ three to four thousand, around three to four thousand ಅನ್ಕೋತೀನಿ, ಇನ್ ಬಿಟ್ವೀನೇ ಇದೆ. I think three and half ಇರಬೇಕು ಎಕ್ಸಾಕ್ಟ್. ನಾನು ಹೋಗಿದ್ದ ದಿನವೇ ಅದು ಎಳ್ಸಿದ್ದು, ದೇವ್ರು ನೋಡಿದ್ದು ತುಂಬಾ ಖುಷಿ ಆಯಿತು. ದೇವರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇವನ್ ನಾನು ಹೋಗಿದ್ದ ಟೈಮಲ್ಲಿ ಬೆಳಕಿದ್ದಾಗಲೂ ನೈಟ್ ಇದ್ದಾಗಲೂ ಎರಡೂ ನೋಡಿದೆ, ಅದು ಇನ್ನೂ ಖುಷಿ ಆಯಿತು. ನೈಟ್ ಆಗ್ತಿದ್ದಂಗೆ ಜನ ತುಂಬಾ ಇನ್ನು ಜಾಸ್ತಿನೇ ಆದರು. ನಾನು ಹೋಗಿದ್ದ ಟೈಮಿಗಿಂತನೂ ತುಂಬಾ. ಇವನ್ ಅಲ್ಲಿ ಒಂದು ಫೋಟೋಸು ತೊಗೊಳ್ಲಿಕ್ಕೆ ಆಗಲಿಲ್ಲ ನನಗೆ ಸರಿಯಾಗಿ, ಅಷ್ಟು ಜನ ಇದ್ದರು. ಮತ್ತು ಎಲ್ಲ ಫುಲ್ಲು ಲೈಟಿಂಗ್ಸ್ ಇತ್ತು. ಯಾಕೆಂದರೆ ನಾನು ಯುಗಾದಿ ಹಬ್ಬದ ಒಂದು ಟೂ ಡೇಸ್ ಮು ಹಿಂದಿನ ದಿನವೇ ನಾನು ಹೋಗಿದ್ದಿದ್ದು ಟೆಂಪಲಿಗೆ. ಸೊ ಹಾಗಾಗಿ ಸ್ವಲ್ಪ ಅಮಾವಾಸ್ಯೆ ಎಲ್ಲ ಇತ್ತು ಅಂದರೆ ಈ ಟೆಂಪಲೆಲ್ಲ ತುಂಬಾ ಲೈಕ್ ರಶ್ ಇರುತ್ತೆ. ಇವಾಗ ನಾವು ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ಇನ್ನೊಂದು ಸಲ ದರ್ಶನ ಮಾಡೋಣ ಅಂತ ಬಂದ್ವಿ. ಬೆಳಗ್ಗೆನೂ ಕೂಡ ತುಂಬಾ ರಶ್ ಇತ್ತು. ನೈಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಫ್ರೀಯಾಗೆ ದರ್ಶನ ಆಯಿತು. ಬಟ್ ಬೆಳಗ್ಗೆ ಇದ್ದಿದ್ದ ರಶ್ ಅಂತೂ ಸಖತ್ ಸಿಕ್ಕಾಪಟ್ಟೆ ರಶ್ ಇತ್ತು. ಬಟ್ ಆದರೂ ದೇವ್ರ ದರ್ಶನ ಅಲ್ವಾ, ತುಂಬ ಖುಷಿ ಆಯಿತು. ಅಲ್ಲಿ ದರ್ಶನ ಮುಗಿಸಿ ಮತ್ತು ನಾವು ಇದು ಏನು ಸ್ಟ್ಯಾಚ್ಯೂ ಇನಾಗ್ರೇಷನ್ ಆಗಿತ್ತು ನಾನು ಬಂದಿದ್ದ ದಿನ, ಆ ಸ್ಟ್ಯಾಚ್ಯೂ ನಾವು ನೈಟ್ ನೋಡೋಕ್ಕೆ ಹೋಗಿರಲಿಲ್ಲ. ಬೆಳಗ್ಗೆ ಬಂದ್ವಿ, ತುಂಬಾ ಬಿಸಿಲಿತ್ತು, ಆದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ದೇವರ ನಮ್ಮ ಮುಂದೆ ಬಂದು ನಿಂತಿದೆಯೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು ಆ ಸ್ಟ್ಯಾಚ್ಯೂ ಮುಂದೆ ನಿಂತ್ಕೊಂಡು ನೋಡ್ತಿದ್ರೆ. ರಿಯಲಿ ನೀವು ಯಾರ್ಯಾರು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀರಾ, ಮಿಸ್ ಮಾಡದೆ ಈ ಸ್ಟ್ಯಾಚ್ಯೂ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. I think ವೀಡಿಯೋಲಿ ಅಷ್ಟು ಕ್ಲಿಯರ್ ಬಂದಿಲ್ಲ ನಾನು, ಯಾಕೆಂದರೆ ಈ ಕಡೆ ಅಪೋಸಿಟ್ ನಿಂತಿರೋದ್ರಿಂದ ನಂದು ಅಷ್ಟು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರ್ ಬಂದಿಲ್ಲ. ಓಕೆ ಫೈನ್, ನಂದು ಸಿಂಪಲ್ಲಾಗಿ ನಾನು ಏನು ಹೋಗಿದ್ದು ಬಂದೆ ನನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.